ಓಂ ಶ್ರೀ ಗುರು ಬಸವಲಿಂಗಾಯ. ಬಾ ಎಂಬಲ್ಲಿ ಎನಭಾವ ಹರಿದಿತ್ತು, ಸಾ ಎಂಬಲ್ಲಿ ಸರ್ವಜ್ಞಾದನು, ವಾ ಎಂಬಲ್ಲಿ ವಚಿಸುವವರೇ ಚೈತನ್ಯಕನಾತ್ಮನಾದನು. ಇಂತಿ ಬಸವಾಕ್ಷರತ್ರಯ ಎನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುದ ಕಂಡು ಆನು ನೀನು ಬಸವ ಬಸವ ಎನ್ನುತ್ತಿದ್ದೇವೆ ಗುಹೇಶ್ವರ. ಪ್ರಥಮವಾಗಿ ಬಸವಾದಿ ಪ್ರಮಥರನ್ನ ಮನದಲ್ಲೇ ಸ್ಮರಿಸುತ್ತಾ ಈ ದಿವ್ಯ ಸಮಾರಂಭದ ನೇತೃತ್ವವನ್ನು ವಹಿಸಿರುವ ಶಾನೆಹಳ್ಳಿ ಪಂಡಿತ ಶಿವಾಚಾರ್ಯ ಮಹಾಸ್ವಾಮಿಯವರಲ್ಲಿ ಶರಣು ಸಮರ್ಪಿಸುತ್ತಾ ಹಾಗೂ ಪಾಂಡುಮಠಿ ಗುರುಬಸವ ಸ್ವಾಮಿಗಳಲ್ಲಿ ಶರಣು ಸಮರ್ಪಿಸುತ್ತಾ ಹಾಗೂ ವೇದಿಕೆ ಮೇಲೆ ಇರುವ ಅರಗುರು ಚರಮೂರ್ತಿಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ ಇಲ್ಲಿ ನೆರೆದಿರುವ ಬಂಧುಗಳೇ, ಮಾತೆಯರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಈ ದಿವಸ ಬಹಳ ಹೆಮ್ಮೆ ಪಡ ಅಂತ ವಿಷಯ. ಯಾಕೆಂದ್ರೆ ನಾನು ನಮ್ಮ ಪಾಂಡುಮಠಿ ಶ್ರೀಗಳ ಒಡನಾಟ ಜಾಸ್ತಿ ಇತ್ತು. ಅವ್ರ ಮುಖೇನ ನನಗೆ, ನಾನು ಚಿಕ್ಕ ವಯಸ್ಸಿಂದ ನಾನು ಶಾನೆಹಳ್ಳಿ ಶ್ರೀಗಳನ್ನ ನೋಡಿದ್ದೆ, ಅವರ ಆಚಾರ ವಿಚಾರ ನಡೆ ನುಡಿ ಎಲ್ಲ ನಾನು ತಿಳಿದಿದ್ದೆ. ಆದ್ರೆ ನಮ್ಮಿಬ್ರು ಕೊಂಡಿನ ಬೆಸ್ತಿದ್ದು ಗುರು ಬಸವ ಸ್ವಾಮಿಗಳು, ಪಾಂಡುಮಠಿ ಶ್ರೀಗಳು. ನಂಗೆ ಅವರು ಬಹಳ ಇನ್ಸ್ಪಿರೇಷನ್. ಯಾಕೆಂದ್ರೆ ಬಸವಾದಿ ಪ್ರಮಥರನ್ನ ನೆನೆದು ಇವತ್ತು ಬಸವಣ್ಣವರು ಏನು ಬುನಾದಿ ಹಾಕೊಟ್ರು, ಅದನ್ನ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಗುರುಗಳು ಜಾರಿಗೆ ತಂದಿದ್ದು ಅಂದ್ರೆ ಅದು ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಅಂತ ಹೇಳ್ತೀನಿ. ಯಾಕೆಂದ್ರೆ ಎಲ್ಲಾ ಸ್ವಾಮಿಗಳು ಇದಾರೆ, ಇಲ್ಲ ಅಂತಲ್ಲ. ಸ್ಕೂಲು, ಕಾಲೇಜು ಅವ್ರವ್ರ ವೃತ್ತಿ, ಜ್ಞಾನ ಕೊಡ್ತಾ ಇದ್ದಾರೆ, ಅನ್ನ ಕೊಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಅದನ್ನ ಮೀರಿ ಕೊಡ್ಬೇಕಾಗಿರೋದು ಇವಾಗ ಸಮಾಜಕ್ಕೆ ಏನು ಅಂದ್ರೆ ಈ ಸಿಂಪ್ಲಿಸಿಟಿ. ಉದಾಹರಣೆ ಇದು ಏನೋ ಎಲ್ಲರನ್ನೂ ತಿದ್ದ ಅಂತ ಕೆಲಸ ಆಗ್ಬೇಕು. ಆ ಕೆಲಸ ಯಾರು ಮಾಡ್ತಾ ಇಲ್ಲ. ಇವತ್ತು ನಮ್ಮ ಸರ್ವೋದಯ ಒಂದು ತಂಡ, ಇವತ್ತು ಒಂದು ನಿದರ್ಶನ ಹೇಳ್ತೀನಿ ಬಂಧುಗಳೇ. ಒಂದು ದೊಡ್ಡ ಕಾಡಿರುತ್ತೆ. ಆ ಕಾಡ್ಗೆ ಹತ್ತಾರು ವರ್ಷ ಮಳೆ ಇರಲ್ಲ. ಯಾರೋ ಕಿಡಿಗಳು ಬೆಂಕಿ ಹಾಕ್ತಾರೆ. ಆ ಕಾಡಲ್ಲಿ ಪ್ರಾಣಿ ಪಕ್ಷಿ ಎಲ್ಲ ಎಲ್ಲ ಇರ್ತವೆ, ಯಾವುದಿಲ್ಲ ಅನ್ನಂಗಿಲ್ಲ. ಅಂತ ದೊಡ್ಡ ಕಾಡದು. ಅಂತ ಕಾಡ್ಗೆ ಕಾಡ್ಗಿಚ್ ಬಂದಾಗ ಪ್ರಾಣಿ ಪಕ್ಷಿಗಳೆಲ್ಲ ಏನ್ ಮಾಡ್ತವೆ? ದಿಕ್ಕಾಪಾಲು ಓಡ್ತಾ ಇರ್ತವೆ. ಯಾವ ಕಡೆಗೆ? ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ, ಯಾಕಂದ್ರೆ ಜೀವ ಉಳಿಸ್ಕೋಬೇಕು ಅಂತ. ಅವಾಗ ಗಾಬರಿಯಾಗಿರೋ ಟೈಮಲ್ಲಿ ಒಂದು ಗುಬ್ಬಚ್ಚಿ ಒಂದು ಗುಬ್ಬಚ್ಚಿ ಏನ್ ಮಾಡುತ್ತೆ, ಪಕ್ಕದಲ್ಲಿ ಒಂದು ಹೊಳೆಯ ರೀತಿ ಇರುತ್ತೆ. ಆ ಹೊಳೆಯ ರೀತಿ ಇರ್ಬೇಕಾದ್ರೆ ಹೋಗಿ ಕೊಕ್ಕಲ್ ತಂದು ಗುಬ್ಬಚ್ಚಿ ಏನ್ ಮಾಡುತ್ತೆ, ಕಾಡ್ಗಿಚ್ಚಿಗೆ ಎರ್ಸುತ್ತೆ ನೀರನ್ನ. ಆಗ ಅಲ್ಲೊಂದು ಗೂಬೆ ಕೂತಿರುತ್ತೆ. ಆ ಗುಬ್ಬಚ್ಚಿ ಹೇಳುತ್ತೆ ಏನಂತ, ಅಯ್ಯೋ ಗುಬ್ಬ, ಅದಕ್ಕೆ ನೀವು ಗುಬ್ಬಚ್ಚಿ ಆಗಿರೋದು, ಇಂಥ ದೊಡ್ಡ ಕಾಡ್ಗಿಚ್ಚಿಗೆ ನೀ ಕೊಕ್ಕಲ್ ತಗೊಂಡೋಗಿ ನೀರ್ ಎರ್ಸಿದ್ರೆ ಅದು ಆರುತ್ತಾ ಅಂತ ಗೂಬೆ ನಗುತ್ತೆ. ಅದಕ್ಕೆ ಗುಬ್ಬಚ್ಚಿ ಹೇಳುತ್ತೆ, ಏನಂತ ಹೇಳುತ್ತೆ, ನನಗೂ ಗೊತ್ತು ಅದು ಹೋಗಲ್ಲ ಅಂತ, ಆದ್ರೆ ನನ್ನ ಪ್ರಯತ್ನ ನನ್ನ ಪ್ರಯತ್ನ ಬಿಡಲ್ಲ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತದೆ. ಹಂಗೆ ಇವತ್ತು ಇಡೀ ಭಾರತ ಭೂಪಟಕ್ಕೆ ಕಾಡ್ಗಿಚ್ಚು ಬಿದ್ದಿದೆ. ಯಾವ ತರ ಕಾಡ್ಗಿಚ್ಚು ಬಿದ್ದಿದೆ? ಭ್ರಷ್ಟಾಚಾರ, ಅನಾಚಾರ, ಅತ್ಯಾಚಾರ ಎಲ್ಲ ಕಲುಷಿತ ಆಗಿದೆ. ವ್ಯವಸಾಯದಲ್ಲಿ ಇರ್ಬೋದು, ಶಿಕ್ಷಣ ಇರ್ಬೋದು, ಧಾರ್ಮಿಕ ಇರ್ಬೋದು, ನಮ್ಮ ಸಾಮಾಜಿಕ ಇರ್ಬೋದು, ಅಂತ ಕಲುಷಿತ ಎಲ್ಲಕ್ಕೂ ಕಾಡ್ಗಿಚ್ಚು ಬಿದ್ದಿದೆ. ಅಂತ ಕಾಡ್ಗಿಚ್ಚು ಬಿದ್ದಿರುವಾಗ ನಮ್ಮ ಸರ್ವೋದಯ ಒಂದು ಟೀಮು ನಮ್ಮ ಶಾನಿಹಳ್ಳಿ ಜಗದ್ಗುರುಗಳ ನೇತೃತ್ವದಲ್ಲಿ ಇವತ್ತು ಆ ಕಾಡ್ಗಿಚ್ಚನ್ನ ಆರ್ಸಕ್ ಹೋಗಿದ್ದಾರೆ. ಆ ಗೂಬೆಗಳು ನಗ್ತಾ ಇದಾವೆ. ಇವ್ರು ಏನ್ ಮಾಡಕ್ಕಾಗತ್ತೆ ಅಂತ ಗೂಬೆಗಳು ನಗ್ತಾ ಇದಾರೆ. ಇವತ್ತು ದತ್ತ ಅವ್ರು ಒಂದ್ ಮಾತು ಹೇಳಿದ್ರು, ಶೈಕ್ಷಣಿಕ ಇರ್ಬೋದು, ಧಾರ್ಮಿಕ ಇರ್ಬೋದು, ಎಲ್ಲ ಸರಿ, ಆದ್ರೆ ಒಂದೇ ಒಂದು ಬಹಳ ಕಷ್ಟ ಅಂದ್ರು. ನಿಜ ಅದು ಯಾವುದು ರಾಜಕೀಯ. ಆ ರಾಜಕೀಯ ದೊಂಬರಾಟ ಹೋಗ್ಲಾಡಿಸ್ಬೇಕು ಅಂದ್ರೆ ಇಬ್ರು ಕೈಲೇ ಸಾಧ್ಯ. ಯಾರಿಬ್ರು ಕೈಲಿ? ಒಂದು ನೀವು, ಇನ್ನೊಂದು ನಾವು ಮಠಾಧಿಪತಿಗಳು. ನಾವಿಬ್ರು ಮನ್ಸು ಮಾಡಿದ್ರೆ ಇದೊಂದು ತೊಡೆದು ಇದನ್ನ ಕಿತ್ತು ಬಿಸಾಕ್ಬೋದು. ಯಾಕೆಂದ್ರೆ ಇವತ್ತು ರಾಜಕಾರಣಿಗಳು ಬರ್ತಾರೆ ನೋಡಿ, ದತ್ತ ಮಹಿಮಾ ಪಾಟೀಲ್ ಒಳ್ಳೆಯವ್ರಿಗೆ ಅವಕಾಶನೇ ಇಲ್ಲ, ಎಲ್ಲ ದುಡ್ಡು ಚೆಲ್ತಾರೆ, ನಿಮ್ಗೆ ದುಡ್ಡು ಚೆಲ್ ಬಿಡ್ತಾರೆ, ಎತ್ಕೋತಾರೆ, ದುಡ್ಡು ಬಾಚ್ಕೋತಾರೆ. ಇವತ್ತು ನಾವ್ ಅಂತೀವಿ ರೈತರಿಗೆ ಸಾವಯವ ಕೃಷಿ ಬೆಳೀರಿ, ಸಾವಯವ ಕೃಷಿ ಬೆಳೀರಿ ಅಂತ. ಎಲ್ಲಿ ಬೆಳೆಯಕ್ಕಾಗ್ತಾ ಇದೆ ಸಾವಯವ ಕೃಷಿನ? ಇಪ್ಪತ್ತು ಗುಂಟೆಗೆ ಬೆಳೀಬೋದು. ನಾನು ಸಾವಯವ ಒಬ್ಬ ಸ್ವಾಮೀಜಿಯಾಗಿ, ಒಬ್ಬ ರೈತ ಸ್ವಾಮೀಜಿ, ನನಗೆ ನೂರು ಎಕರೆ ಆಸ್ತಿ ಇದೆ, ನನ್ನ ಸಂಸ್ಥೆ ಯಾವುದೇ ಸಂಸ್ಥೆ ಕಟ್ಟಿಲ್ಲ. ಅದಕ್ಕೆ ನಮ್ಮ ಸ್ವಾಮಿಗಳು ನನ್ನ ಬಹಳ ಪ್ರೀತಿ ಮಾಡೋದು, ಕಷ್ಟಪಟ್ಟು ಬಂದಿದ್ದೀನಿ. ನಾನು ಸಾವಯವ ಕೃಷಿನ ಮಾಡ್ಬಿಟ್ಟು ರೈತರಿಗೆ ಮಾದರಿ ಆಗ್ಬೇಕು ಅಂತ ಹೋದೆ. ಆದ್ರೆ ಇವತ್ತು ಭೂಮಿ ಏನಾಗಿದೆ? ವಿಷದ ಅನಿಲ ಆಗಿದೆ, ವಿಷ ತುಂಬಿಕೊಂಡಿದೆ ಭೂಮಿಗೆ. ಈಗ ನಾವು ಉದಾಹರಣೆಗೆ ನೀವು ಡಾಕ್ಟರ್ ಹತ್ರ ಹೋಗಿರ್ತೀರಾ, ಸಡನ್ ಆಗಿ ನಿಮ್ಗೆ ನೆಗಡಿ, ಜ್ವರ ಕಮ್ಮಿ, ಎಲ್ಲ ಕೆಮ್ಮು ಎಲ್ಲ ವಾಸಿ ಆಗುತ್ತೆ. ಅದೇ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋದ್ರೆ ನಿಧಾನ. ಹಾಗೆ ರಾಸಾಯನಿಕ ಗೊಬ್ಬರದಲ್ಲಿ ಬೇಗ ಬರುತ್ತೆ ನಿಮಗೆ, ಸಾವಯವ ಕೃಷಿಲಿ ನಿಧಾನ. ಅದಕ್ಕೆ ಏನ್ ಮಾಡ್ಬೇಕು? ಸರ್ಕಾರದವರು ಸುಮ್ನೆ ಕೂತಿರೋರಿಗೆಲ್ಲ ದುಡ್ಡು ಎರಡ್ ಸಾವಿರ ಮೂರ್ ಸಾವಿರ ಅಂತ ಕೊಡ್ತಾರಲ್ಲ, ಬಸ್ ಫ್ರೀ ಮಾಡಿದ್ರಲ್ಲ, ಸಾವಯವ ಕೃಷಿ ಬೆಳೆಯವನಿಗೆ ಅವ್ನು ನಿಜವಾಗ್ಲೂ ಆ ಸಮಾಜವಾದಿ ಇಂದ ಬಂದಂತ ಸಿದ್ದರಾಮಯ್ಯನವ್ರು ನಿಜವಾಗ್ಲೂ ರೈತ ನಾಯಕ, ರೈತ ಮಗ ಅಂತ ಇದ್ರೆ ಸಾವಯವ ಕೃಷಿ ಯಾರು ಬೆಳೀತಾರೆ ಅವ್ರಿಗೆ ಏನ್ ಮಾಡ್ಬೇಕು? ಸಬ್ಸಿಡಿ ಕೊಡ್ಬೇಕು ಜನಗಳಿಗೆ. ಒಂದ್ ಎಕರೆಗೆ ಇಷ್ಟೊಂದು ಸಬ್ಸಿಡಿ ಕೊಡ್ಬೇಕು ಸಿದ್ದರಾಮಯ್ಯನವರು. ನಾ ಸಿದ್ದರಾಮಯ್ಯನವ್ರು ಕೇಳ್ತಿದ್ದೀನಿ, ಇನ್ನೂ ಹೆಚ್ಚಿನ ಕೆಲಸ ಮಾಡಿ. ಯಾಕೆಂದ್ರೆ ಇವತ್ತು ರೈತ ನಮ್ಮ ದೇಶದ ಬೆನ್ನೆಲುಬು. ರೈತ ಏನಾದ್ರು ಬೆಳಿಲ್ಲ ಅಂದ್ರೆ ನಾವು ಮಣ್ಣು ತಿನ್ಬೇಕಾಗತ್ತೆ. ಇವತ್ತು ಕೃಷಿಗೆ ಒತ್ತು ಕೊಡ್ಬೇಕು. ಇವತ್ತು ನಾವು ಸ್ವಾಮೀಜಿಗಳೆಲ್ಲ ಸೇರಿರೋದು ಕೃಷಿಗೆ ಒತ್ತು ಕೊಡ್ಬೇಕು, ಜೊತೆಗೆ ಎಲ್ಲನೂ ಕ್ಲೀನ್ ಮಾಡ್ಬೇಕು ಅಂತ ನಮ್ಮ ಶಾಣೆಹಳ್ಳಿ ಜಗದ್ಗುರುಗಳು ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹಳ ವಿಷಯಗಳಿದ್ದಾವೆ, ಆದ್ರೆ ಟೈಮ್ ಇಲ್ಲ, ಇನ್ನು ಜಗದ್ಗುರುಗಳು ಮಾತಾಡ್ಬೇಕು, ಎಲ್ಲ ಇದೆ. ಆದ್ರೆ ಬಂಧುಗಳೇ ಹೇಳ್ತೀನಿ ಕೇಳಿ, ನೀವು ಒಬ್ಬ ಮನುಷ್ಯ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು, ಆಗಲ್ಲ ಅನ್ನೋದೆಲ್ಲ ಆಗ್ಬೋದು. ಇವತ್ತು ಉದಾಹರಣೆ, ಒಂದು ಸರ್ವೋದಯ ಒಂದು ಸಂಘ ಸಂಸ್ಥೆ, ಒಂದು ಐವತ್ತು ಜನ ಶಾಣೆ ಜಗದ್ಗುರು ಕೂತ್ಕೊಂಡು ಇವತ್ತು ಪಾದಯಾತ್ರೆ ಹೊರಟಿದ್ದಾರೆ. ಹಂಗೆ ಪ್ರತಿಯೊಬ್ಬರು ಆ ತಾಲೂಕಲ್ಲಿ, ಆ ಜಿಲ್ಲೆಯಲ್ಲಿ ಎಲ್ಲರೂ ಇಂಥ ಒಂದು ಜ್ಞಾನಾಮೃತ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಿ ಅಂತ ಹೇಳಿದ್ರಲ್ಲ, ನಿಮ್ಗೆಲ್ಲ ಜ್ಞಾನ ತುಂಬಿದ್ರೆ, ನೀವು ಒಂದ್ ನೂರು ಜನ ಜ್ಞಾನ ತುಂಬಿದ್ರೆ ಇವತ್ತು ನಮ್ ಕರ್ನಾಟಕ, ಭಾರತ ಇಡೀ ಭೂಪಟದಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ಹೋಗುತ್ತೆ. ಅದರಿಂದ ಪ್ರತಿಯೊಬ್ಬರು, ನಾನು ಒಬ್ಬ ಮಾಡೋ ಕೆಲಸ ಅಲ್ಲ, ಪ್ರತಿಯೊಬ್ರು ನೀವು ಮಾಡಬೇಕು ಕೆಲಸನ. ಇವತ್ತು ಇಲ್ಲಿ ಕೇಳ್ಬಿಟ್ಟು ಹೋಗೋದಲ್ಲ, ಅದನ್ನ ಅಳವಡಿಸ್ಕೋಬೇಕು. ಇವತ್ತು ಕೇಳ್ಬಿಟ್ಟು ಹೋಗೋದಲ್ಲ, ಅದನ್ನ ನೀವು ಅಳವಡಿಸ್ಕೋಬೇಕು. ಬಂಧುಗಳಿಂದ ಅಳವಡಿಸ್ಕೊಂಡು ನೀವು ಆಚರಣೆಗೆ ತರಬೇಕು. ಇವತ್ತು ಯಾರು ಸ್ವಾಮಿಗಳು ನುಡಿಗೆ ತಕ್ಕ ನಡೆಯ ಕನ್ನಡ ಅಂತ ಯಾರು ಇದ್ರೆ ಅದು ಶಾಣೆಹಳ್ಳಿ ಜಗದ್ಗುರು ಅಂತ ಹೇಳ್ತೀನಿ. ಯಾಕೆಂದ್ರೆ ಅವರು ಏನು ಮಾತಾಡ್ತಾರೆ. ಒಂದು ನಗರದಲ್ಲಿ ಒಂದು ಮೀಟಿಂಗ್ ಇತ್ತು ಸರ್ವೋದಯದ್ದು. ನನ್ನ ಭಾಗ್ಯ, ನಮ್ಮ ಪಾಂಡುಮಟ್ಟಿ ಬುದ್ಧರು ಅಲ್ಲಿ ಕರ್ಕೊಂಡ್ರು, ಬನ್ನಿ ಗೌರಿಶಂಕರ ಸ್ವಾಮಿಗಳೇ ಹೋಗೋಣ, ಒಂದು ಹಿತಚಿಂತಕರು ಎಲ್ಲ ಸೇರ್ತಾರೆ, ಬಹಳ ಚೆನ್ನಾಗಿರುತ್ತೆ ಅಂತ. ಅಲ್ಲಿ ಹೋದಾಗ ನನ್ಗೆ ನಿಜವಾಗ್ಲೂ ಹೇಳ್ತೀನಿ, ಬಹಳ ಇಂಪ್ರೆಷನ್ ಆಯ್ತು ನನಗೆ, ಜೋಶ್ ಬಂತು, ಎನರ್ಜಿ ಬಂತು. ಆ ತರ ನಿಮ್ಗೆ ಎನರ್ಜಿ ತುಂಬಾ ಅಂತ ಕೆಲಸನ ಸ್ವಾಮೀಜಿಗಳು ಮಾಡ್ತಾ ಇದ್ದಾರೆ, ಹಿತ ಚಿಂತ ಹಿತ ಚಿಂತಕರು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ನೀವು ಸಹಕಾರ ಕೊಡಿ, ಒಳ್ಳೇದಾಗ್ಲಿ. ಮುಂದಿನ ದಿನಮಾನಗಳಲ್ಲೂ ನಾವು ಒಳ್ಳೇದ್ ಮಾಡ್ಕೋಬೇಕು, ನಾವೇ ಮಾಡ್ಕೋಬೇಕು. ನಮ್ಮ ಹಣೆ, ನಮ್ಮ ಹಣೆನ ಯಾರು ಬ್ರಹ್ಮ ಬರೆಯಲ್ಲ, ನಾವೇ ಬರ್ಕೋಬೇಕು. ನಮ್ಮ ಹಣೆ ಬರನ ನಾವೇ ಬರ್ಕೋಬೇಕು. ನಾವ್ ಹಿಂಗೆ ಇರ್ಬೇಕು, ನಾವ್ ಹಿಂಗೆ ಬದುಕ್ಬೇಕು ಅನ್ನೋದನ್ನ ನಾವೇ ಬದುಕ್ ಬದುಕ್ ನಾವೇ ಬರ್ಕೋಬೇಕು ಅಂತ ಹೇಳ್ತಾ, ನನಗೆ ಮೈಸೂರಿಂದ ಬಂದು ಕರೆಸಿ ಇಷ್ಟು ಎರಡು ಮಾತು ಆಡಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಸರ್ವೋದಯ ಟೀಮ್ಗೆ, ಶಾನಿಹಳ್ಳಿ ಜಗದ್ಗುರುಗಳಿಗೆ, ನಮ್ಮ ಗುರು ಪಾಂಡುಮಠಿ ಗುರುಬಸವ ಸ್ವಾಮಿಗಳಿಗೆ, ಜೊತೆಗೆ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಯುವಕರು ಇಲ್ಲಿ ಸುಮಾರು ಜನ ಯುವಕರು ನೋಡ್ತಾ ಇದ್ದೀನಿ, ಬಹಳ ದುಶ್ಚಟಕ್ಕೆ ಹೋಗ್ತಾ ಇದ್ದೀರಾ. ದಯವಿಟ್ಟು ನಾವು ಅದೊಂದು ದುಶ್ಚಟಕ್ಕೆ ಬಂದಿಲ್ಲ, ಅದೊಂದು ದುಶ್ಚಟನ ನೀವು ಹೋಗ್ಲಾಡಿಸ್ಕೋಬೇಕು. ಆ ಯಾಕಂದ್ರೆ ದುಡಿಯೋದು ಮುಖ್ಯ ಅಲ್ಲ, ಅದನ್ನ ಕಾಪಾಡ್ಕೋಬೇಕು, ಬೆಳೆಸ್ಕೋಬೇಕು. ಇವತ್ತು ಯುವಕರು ದುಶ್ಚಟ ಮುಕ್ತರಾಗಿ ಎಚ್ಚೆತ್ಕೊಂಡು ಯುವಕರು ಅದೃಷ್ಟದ ಬೆನ್ನತ್ಬೇಡಿ, ಕಾಯಕದ ಬೆನ್ನತ್ತಿ. ಬಸವಣ್ಣ ಏನವ್ರೆ, ಕಾಯಕವೇ ಕೈಲಾಸ ಅಂತ. ಕಾಯಕದ ಬೆನ್ನತ್ಬಿಟ್ರಿ ಅಂದ್ರೆ ನೀವು ನಾಯಕರಾಯ್ತೀರ. ಕಾಯಕದ ಬೆನ್ನತ್ಬಿಟ್ರೆ ನೀವು ನಾಯಕರಾಯ್ತೀರಾ. ಅದೃಷ್ಟದ ಬೆನ್ನತ್ಬೇಡಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.